ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ತುಂಬಾ ಕಮೆಂಟ್ಸ್ ಬಂದವು. ಕೆಲವೊಂದು ಕಮೆಂಟ್ಸ್ಗಳು ಒಂದೇ ರೀತಿಯಲ್ಲಿದ್ವು. ಅದರಲ್ಲಿ ಒಂದು ಓದ್ತೀನಿ ನಿಮ್ಮೆದುರಿಗೆ. ನೀವು ಹೇಳೋದೇನೋ ನಿಜ, ಆದರೆ ಮರೆಯೋಕೆ ಕಷ್ಟ ಆಗುತ್ತೆ, ಅವರೊಂದಿಗೆ ಕಳೆದ ದಿನ ಮರೆಯೋಕೆ ಆಗೋದಿಲ್ಲ ಅಂತ ಹೇಳಿ. ನೋಡಿ, ಕೆಲವೊಂದು ವಿಷಯಗಳನ್ನು ಮರೆಯೋಕೆ ಕಷ್ಟ ಆಗುತ್ತೆ, ಇಲ್ಲ ಅಂತ ಅಲ್ಲ, ಆದರೆ ಆಗೋದೇ ಇಲ್ಲ ಅನ್ನೋದು ತಪ್ಪು ನನ್ನ ಪ್ರಕಾರ. ಕೆಲವರು ಇಂಥ ಯೋಚನೆಗಳನ್ನೆಲ್ಲ ಬದಿಗಿಟ್ಟು ಹೊಸ ಜೀವನ ಶುರು ಮಾಡಿ ತುಂಬ ಆರಾಮಾಗಿರ್ತಾರೆ. ಅವ್ರ ಜೀವನದಲ್ಲಿ ಕೆಲವೊಬ್ಬರನ್ನ ಕಳ್ಕೊಂಡಿರ್ತಾರೆ, ಆ ನೋವು ಅವ್ರಿಗೂ ಇರುತ್ತೆ. ಬಟ್ ಅವನ್ನೆಲ್ಲ ಮರೆತು ಈಗ ಅವರು ಆರಾಮಾಗಿರ್ತಾರೆ. ಅವರು ಇದನ್ನೆಲ್ಲ ಹೇಗೆ ಮರೆತರು? ಆಯಿತು, ಇವಾಗೆ ಒಬ್ಬರನ್ನ ಹಚ್ಕೊಂಡಿರ್ತೀರ, ಅವರು ನಮ್ಮನ್ನು ಬಿಟ್ಟು ಹೋಗಲೇಬಾರ್ದು ಅಂತ ಅನ್ಕೊಂಡಿರ್ತೀರ. ಯಾವುದೋ ಒಂದು ಕಾರಣಕ್ಕೆ ಅವರು ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಅವರೇನೋ ಹೋಗೋದೇನೋ ಹೋಗ್ತಾರೆ, ಅವ್ರು ಬಿಟ್ಟು ಹೋದಾಗಲೂ ಅವ್ರ ನೆನಪುಗಳು ಇನ್ನೂ ಕಾಡ್ತವೆ. ಯಾಕೆ ಅಂತನಂದರೆ ನೋಡಿ, ಅವರು ಜೊತೆಲಿದ್ದಾಗ ಅವ್ರ ಜೊತೆ ನೀವು ಕಳೆದ ಸಂತೋಷದ ಕ್ಷಣಗಳು, ಅವ್ರ ಜೊತೆ ಮಾತಾಡಿದ ಮಾತುಗಳು, ಇವೆಲ್ಲವೂ ನಿಮ್ಮ ಮನಸ್ಸಲ್ಲಿ ಸ್ಟೋರೇಜ್ ಆಗಿರ್ತವೆ. ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಮನಸ್ಸಲ್ಲಿ ಒಂದು ಕಾಲ್ಪನಿಕವಾದ ಜೀವನವನ್ನು ನೀವು ಕಟ್ಕೊಂಡಿರ್ತೀರ. ಅದು ವಾಸ್ತವ ಆಗಿರೋದಿಲ್ಲ, ಬರೀ ಜಸ್ಟ್ ಕಾಲ್ಪನಿಕ ಅಷ್ಟೇ. ಭವಿಷ್ಯದಲ್ಲಿ ಈ ಥರ ನಾವು ಇರಬೇಕು ಅಂತ ಅನ್ಕೊಂಡಿರ್ತೀರ, ಆದರೆ ಅದು ಪ್ರೆಸೆಂಟ್ ಡೇದಂತಕ್ಕೂ ಅಲ್ಲ. ಹಾಗಾಗಿ ಅದನ್ನು ಬರೀ ಕಾಲ್ಪನಿಕ ಅಂತಾನೆ ಹೇಳ್ಬೋದು. ಹೀಗಿರುವಾಗ ಅವರು ಯಾವಾಗ ನಿಮ್ಮನ್ನು ಬಿಟ್ಟು ಹೋಗ್ತಾರೋ ಆವಾಗ ಆ ನೆನಪುಗಳು ತುಂಬ ಅಂದರೆ ತುಂಬಾ ಕಾಡ್ತವೆ. ಯಾಕೆ ಅಂದರೆ ನೀವು ಒಂಟಿಯಾಗಿರ್ತೀರ. ಇದರಿಂದ ಹೊರಗೆ ಬರಬೇಕು ಅಂದರೆ ಇದರಿಂದ ಹೊರಗೆ ಬರಬೇಕು ಅಂದರೆ ಒಂಟಿಯಾಗಿರಬೇಡಿ. ಯಾವುದೇ ಕಾರಣಕ್ಕೂ ಒಂಟಿಯಾಗಿರಬೇಡಿ. ನಿಮ್ಮ ಸ್ನೇಹಿತರ ಜೊತೆನೋ ಮನೆಯವ್ರ ಜೊತೆನೋ ಟೈಮ್ ಪಾಸ್ ಮಾಡ್ತಾ ಇರಿ. ಸಾಧ್ಯ ಆದರೆ ಸಾಧ್ಯ ಆದರೆ ಜಾಗನ ಚೇಂಜ್ ಮಾಡಿ. ಸ್ವಲ್ಪ ದಿವಸ ಯಾವುದಾದ್ರೂ ಊರಿಗೆ ಹೋಗ್ಬಿಡಿ, ಹೊಸ ಜನರನ್ನ ಪರಿಚಯ ಮಾಡ್ಕೊಳ್ಳಿ, ಹೊಸಬ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ, ಅವರನ್ನು ಪರಿಚಯ ಮಾಡ್ಕೊಳ್ಳಿ. ಇನ್ನೊಂದು ಮುಖ್ಯವಾದದ್ದೇನೆಂದರೆ, ಯಾವುದೇ ಕಾರಣಕ್ಕೂ ಕೆಲಸ ಇಲ್ಲದೇ ಸುಮ್ಮನೆ ಇರಬೇಡಿ. ತಲೆಗೆ ಏನಾದ್ರು ಒಂದು ಕೆಲಸ ಕೊಡ್ತಾನೆ ಇರಿ. ನಿಮ್ಮ ಮೈಂಡ್ ಯಾವಾಗ ಫ್ರೀ ಇರುತ್ತೋ ಆವಾಗಲೇ ಇಂಥ ಯೋಚನೆಗಳು ಮತ್ತೆ ಮತ್ತೆ ಕಾಡ್ತವೆ. ಹಾಗಾಗಿ ಮೈಂಡನ್ನು ಯಾವಾಗಲೂ ಬ್ಯುಸಿಯಾಗಿಡಿ. ಯಾರಾದರೂ ನಿಮ್ಮಿಂದ ದೂರ ಆದಾಗ ಅದನ್ನು ಕೆಟ್ಟದ್ದು ಅಂತ ಯಾವತ್ತಿಗೂ ಭಾವಿಸಬೇಡಿ. ನೀವು ಯಾವಾಗ ಕೆಟ್ಟದ್ದು ಅಂತ ಭಾವಿಸ್ತೀರೋ ಆ ಯೋಚನೆಗಳು ತುಂಬಾ ಮತ್ತೆ ಬಂದು ಬಂದು ಕಾಡ್ತವೆ. ಅದು ಒಂದು ಪಾಠ ಅಂತ ಅನ್ಕೊಳ್ಳಿ ಅಷ್ಟೇ. ನೀವು ಯಾವಾಗ ಅದನ್ನು ಪಾಠ ಅಂತ ಅನ್ಕೊಂತೀರೋ ಅದಕ್ಕೆ ನೀವು ಹೆದರೋದಿಲ್ಲ, ಧೈರ್ಯವಾಗಿ ಮುಂದೆ ನುಗ್ತೀರಾ. ನೆಕ್ಸ್ಟ್ ನಾನು ತುಂಬ ಕೇರ್ಫುಲ್ ಆಗಿರಬೇಕು ಅಂತ ಹೇಳಿ. ನೋಡಿ, ನಮ್ಮ ಮನಸ್ಸು ಒಂಥರ ಸೆಲ್ ಫೋನ್ ಇದ್ದಂಗೆ, ರೈಟ್? ಸೆಲ್ ಫೋನ್ ಎಷ್ಟು ಫ್ರೀ ಆಗಿರುತ್ತೋ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಜಾಸ್ತಿ ಸ್ಟೋರೇಜ್ ಆಯಿತು ಅಂದರೆ ವೈರಸ್ ಅಟ್ಯಾಕ್ ಆಗುತ್ತೆ, ಸ್ಟಕ್ ಆಗುತ್ತೆ. ನಮ್ಮ ಮನಸ್ಸು ಕೂಡ ಹಾಗೇನೆ. ನಮಗೆ ಬೇಡವಾದ ವಿಚಾರಗಳನ್ನು ಎಷ್ಟು ಹೊತ್ತು ನಾವು ಮನಸ್ಸಲ್ಲೇ ಇಟ್ಕೊತೀವೋ ನಾವು ಕೂಡ ಸ್ಟಕ್ ಆಗ್ತೀವಿ. ನಮ್ಮ ಮೈಂಡು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಹಾಗಾಗಿ ನಮ್ಮ ಮೈಂಡು ಫ್ರೀ ಆಗಬೇಕು ಅಂದರೆ ಅವನ್ನ ತೆಗಿತಾ ಇರಬೇಕು. ಇವೆಲ್ಲ ಕಾಮನ್ನು ಲೈಫಲ್ಲಿ. ಹಾಗಾಗಿ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ಅಂದರೆ ಇಂಥ ವಿಷಯಗಳನ್ನು ನಾವು ಮರಿತಾ ಹೋಗಬೇಕು.